ನಾನಿವಾಗ ಪರಿಚಯಿಸ್ತಾ ಇರೋ ಪುಸ್ತಕದ ಹೆಸರು ಸರ್ವೆ ನಂಬರ್ ತೊಂಬತ್ತೇಳು. ಬರೆದಿರೋರು ಅನಿಲ್ ಗುನ್ನಾಪುರ ಅವರು. ಇದು ಇವರ ಎರಡನೇ ಕಥಾ ಸಂಕಲನ. ಈ ಸಂಕಲನದಲ್ಲಿ ಆರು ಕಥೆಗಳಿದೆ. ಲಿಂಗಾಯತ ಖಾನಾವಳಿ, ಸರ್ವೆ ನಂಬರ್ ತೊಂಬತ್ತೇಳು, ಆತ್ಮಸಾಕ್ಷಿ, ಗೋಲ್ ಗುಂಬಜ್ ಎಕ್ಸ್ಪ್ರೆಸ್, ಹಳದಿ ಬಣ್ಣದ ಹರಳಿನುಂಗುರ, ಕಸ್ತೂರಿ ಕ್ಯಾಂಟೀನ್. ಹೀಗೆ ಕಥೆಗಳ ವಸ್ತು ಬಗ್ಗೆ ಮಾತಾಡಬೇಕು ಅಂದರೆ ಬಹಳ ಸೂಕ್ಷ್ಮವಾದ ವಿಚಾರಗಳನ್ನ ಇಟ್ಕೊಂಡು ಇವರು ಕಥೆಗಳನ್ನ ಬರೆದಿದ್ದಾರೆ. ಈ ಕಥೆಗಳು ಅಂದರೆ ಈ ಎಲ್ಲ ವಿಚಾರಗಳ ಬಗ್ಗೆ ನಮಗೆ ಗೊತ್ತು, ಆದರೆ ಈಗ ನಾವು ಆ ಆ ವಿಚಾರಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಮಾತಾಡಬೇಕು ಅನ್ನುವಂಥ ವಿಷಯನ ನಮಗೆ ತಿಳಿಸ್ಕೊಡ್ತಾರೆ ಅನಿಲ್ ಅವರು. ಮತ್ತು ಕಥೆಗಳಲ್ಲಿ ಬರೋ ಪಾತ್ರಗಳು ಅವು ಎಷ್ಟು ಆಪ್ತವಾಗ್ತವೆ ಅಂದರೆ, ಅಯ್ಯೋ ಈ ಇವ್ರು ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅನ್ನೋ ಥರ ಭಾವನೆ ಬರುತ್ತೆ, ಅಷ್ಟು ಕನೆಕ್ಟ್ ಆಗುತ್ತೆ ಈ ಕಥೆಗಳಲ್ಲಿ ಬರೋ ಪಾತ್ರಗಳು. ಮತ್ತು ಮೂರನೇ ಇಂಪಾರ್ಟೆಂಟ್ ವಿಚಾರ ಅಂದರೆ, ಎಲ್ಲ ಕಥೆಗಳು ಕೂಡ ನಮ್ಮೊಳಗೆ ನಡೆಯುವಂಥ ಹೋರಾಟಗಳಾಗಲಿ, ಹೊರಗೆ ಸಾಮಾಜಿಕ ಹೋರಾಟಗಳಾಗಲಿ, ಎಲ್ಲ ಆ ಕಾಂಬಿನೇಷನ್ನ ಇವರು ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ ಕಥೆಗಳಲ್ಲಿ ಅಂತ ಅನ್ನಿಸ್ತು. ಮತ್ತು ಕತೆ ಬರೆದಿದ್ದಾರೆ ಅನ್ನೋದಕ್ಕಿಂತ ಕತೆ ಹೇಳ್ತಿದ್ದಾರೆ ಅನ್ನೋ ಅಂಥ ಭಾವನೆ ನಮಗೆ ಬರುತ್ತೆ ಈ ಪುಸ್ತಕನ ಓದ್ತಾ ಇದ್ರೆ. ಇತ್ತೀಚೆಗೆ ಬಂದಿರೋ ಪುಸ್ತಕಗಳಲ್ಲಿ ಮಸ್ಟ್ ರೀಡ್ ಅನ್ನೋ ಒಂದು ಪುಸ್ತಕ ಅಂತಂದರೆ ಅದು ಸರ್ವೆ ನಂಬರ್ ತೊಂಬತ್ತೇಳು. ಖಂಡಿತ ನೀವು ಕೂಡ ಓದಿ. ಧನ್ಯವಾದಗಳು.